ಹಾಸನ ನರ್ಸಿಂಗ್ ಕಾಲೇಜಲ್ಲಿ ಏನೋ ಮುಸ್ಲಿಂ ಹುಡುಗರಿಗೆ ಗಡ್ಡ ತೆಗೆ
ಗಡ್ಡ ತೆಗಿಲೇಬೇಕು ಅಂತ ಮೌಖಿಕ ಆದೇಶ ಮಾಡಿದ್ದಾರೆ ಅಂತ
ಅಲ್ಲ, ನನಗೆ ಅದು ಗೊತ್ತಿಲ್ಲ, ನನಗೆ ನನ್ನ
ಜಮ್ಮು ಕಾಶ್ಮೀರ
ಅವರು ಸಿಎಂಗೂ ಟ್ವೀಟ್ ಮಾಡಿದ್ದಾರೆ ಅಂತ ಜಮ್ಮು ಕಾಶ್ಮೀರದ ವಿದ್ಯಾರ್ಥಿಗಳು.
ಗಮನದಲ್ಲಿಲ್ಲ, ನನಗೆ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ.
ಜಮ್ಮು ಕಾಶ್ಮೀರದಿಂದ ಓದಕ್ಕಂತ ಬಂದಿದ್ದಾರೆ.
ಹ್ಮ್
ಹದಿಮೂರು ಜನ ಹುಡುಗರು ಇದ್ದಾರೆ. ಅವ್ರ ಈ ಹದಿನೆಂಟು ವರ್ಷ ಆಯ್ತು ಕಾಲೇಜು ಶುರುವಾಗಿ, ಇವಾಗ ಹೊಸ ರೂಲ್ಸ್ ತಂದಿದ್ದಾರೆ ಅಂತ ಅವರು ಒತ್ತಾಯ ಮಾಡ್ತಾ ಇದ್ದಾರೆ.
ಅದು ನಾನು ತಿಳ್ಕೊಳ್ತೀನಿ, ನನಗೆ ಮಾಹಿತಿ ಇಲ್ಲ.
ಸರ್, ಶಿಗ್ಗಾವಿಯಲ್ಲಿ ಬಿಟ್ಕಾಯಿನ್ ವಿಚಾರ ಪ್ರಸ್ತಾಪ ಆಗ್ತಾ ಇದೆ, ಪಿ ಎಸ್ ಐ ಹಗರಣ ವಿಚಾರ ಪ್ರಸ್ತಾಪ ಆಗ್ತಾ ಇದೆ. ಇದು ಸರ್ ಭರತ್ ಬೊಮ್ಮಾಯಿ ಅವರಿಗೆ ದೊಡ್ಡ ಹಿನ್ನಡೆ ಆಗ್ಬೋದಂತ ಇದು ವಿಚಾರ ಎಲ್ಲ.
ನೋಡಿ, ನಾನು ಅದನ್ನೇ ಹೇಳಿದ್ದು, ಮಾಹಿತಿ ಇದ್ರೆ ಅವರು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ, ಮಾಹಿತಿ ಇಲ್ಲದೆ ಹೇಳೋದು ಸರಿ ಇರೋದ್ರೆ ಸ್ಪಷ್ಟವಾದ ಮಾಹಿತಿ ಇರ್ಬೇಕು. ಯಾವುದೇ ವಿಚಾರ ನಾವು ಮಾತಾಡ್ಬೇಕಂದ್ರೆ, ಈಗ ಬಿಟ್ಕಾಯಿನ್ ನಲ್ಲಿ ಏನ್ ಮಾತಾಡಿದ್ದಾರೆ, ಬಿಟ್ಕಾಯಿನ್ ನಲ್ಲಿ ಆ, ಇನ್ನೂ ಕೂಡ ನಮ್ಮ ತನಿಖೆ ಸಂಪೂರ್ಣ ಆಗೇ ಇಲ್ಲ, ಚಾರ್ಜ್ ಶೀಟು ಕೂಡ ನಾವು ಫೈಲ್ ಮಾಡಿಲ್ಲ, ನಡೀತಾ ಇದೆ ತನಿಖೆ. ನಾವು ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಹೇಳೋದು ಕೂಡ ಅಷ್ಟೊಂದು ಸಮಂಜಸ ಆಗೋದಿಲ್ಲ. ಆದ್ರೆ ಯಾಕೆಂದ್ರೆ ನಾಳೆ ದಿವಸ ನೀವು ಹೇಳಿದ್ದನ್ನ ಸಮರ್ಥನೆ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಅದು ಯಾವ ಯಾವ ಸ್ಟೇಟ್ಮೆಂಟ್ ನಾನು ಗಮನಿಸಿಲ್ಲ.
ಹೌದು
ಹಾಸನ ನರ್ಸಿಂಗ್ ಕಾಲೇಜಲ್ಲಿ ಏನೋ ಮುಸ್ಲಿಂ ಹುಡುಗರಿಗೆ ಗಡ್ಡ ತೆಗೆ.
ಗಡ್ಡ ತೆಗಿಲೇಬೇಕು ಅಂತ ಮೌಖಿಕ ಆದೇಶ ಮಾಡಿದ್ದಾರೆ ಅಂತ
ಅಲ್ಲ, ನನಗೆ ಅದು ಗೊತ್ತಿಲ್ಲ, ನನಗೆ ನನ್ನ
ಜಮ್ಮು ಕಾಶ್ಮೀರ
ಅವರು ಸಿಎಂಗೂ ಟ್ವೀಟ್ ಮಾಡಿದ್ದಾರೆ ಅಂತ ಜಮ್ಮು ಕಾಶ್ಮೀರದ ವಿದ್ಯಾರ್ಥಿಗಳು.
ಗಮನದಲ್ಲಿಲ್ಲ, ನನಗೆ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ.
ಜಮ್ಮು ಕಾಶ್ಮೀರದಿಂದ ಓದಕ್ಕಂತ ಬಂದಿದ್ದಾರೆ.
ಹ್ಮ್
ಹದಿಮೂರು ಜನ ಹುಡುಗರು ಇದ್ದಾರೆ. ಅವ್ರ ಈ ಹದಿನೆಂಟು ವರ್ಷ ಆಯ್ತು ಕಾಲೇಜು ಶುರುವಾಗಿ, ಇವಾಗ ಹೊಸ ರೂಲ್ಸ್ ತಂದಿದ್ದಾರೆ ಅಂತ ಅವರು ಒತ್ತಾಯ ಮಾಡ್ತಾ ಇದ್ದಾರೆ.
ಅದು ನಾನು ತಿಳ್ಕೊಳ್ತೀನಿ, ನನಗೆ ಮಾಹಿತಿ ಇಲ್ಲ.
ಸರ್, ಶಿಗ್ಗಾವಿಯಲ್ಲಿ ಬಿಟ್ಕಾಯಿನ್ ವಿಚಾರ ಪ್ರಸ್ತಾಪ ಆಗ್ತಾ ಇದೆ, ಪಿ ಎಸ್ ಐ ಹಗರಣ ವಿಚಾರ ಪ್ರಸ್ತಾಪ ಆಗ್ತಾ ಇದೆ. ಇದು ಸರ್ ಭರತ್ ಬೊಮ್ಮಾಯಿ ಅವರಿಗೆ ದೊಡ್ಡ ಹಿನ್ನಡೆ ಆಗ್ಬೋದಂತ ಇದು ವಿಚಾರ ಎಲ್ಲ.
ನೋಡಿ, ನಾನು ಅದನ್ನೇ ಹೇಳಿದ್ದು, ಮಾಹಿತಿ ಇದ್ರೆ ಅವರು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ, ಮಾಹಿತಿ ಇಲ್ಲದೆ ಹೇಳೋದು ಸರಿ ಇರೋದ್ರೆ ಸ್ಪಷ್ಟವಾದ ಮಾಹಿತಿ ಇರ್ಬೇಕು. ಯಾವುದೇ ವಿಚಾರ ನಾವು ಮಾತಾಡ್ಬೇಕಂದ್ರೆ, ಈಗ ಬಿಟ್ಕಾಯಿನ್ ನಲ್ಲಿ ಏನ್ ಮಾತಾಡಿದ್ದಾರೆ, ಬಿಟ್ಕಾಯಿನ್ ನಲ್ಲಿ ಆ, ಇನ್ನೂ ಕೂಡ ನಮ್ಮ ತನಿಖೆ ಸಂಪೂರ್ಣ ಆಗೇ ಇಲ್ಲ, ಚಾರ್ಜ್ ಶೀಟು ಕೂಡ ನಾವು ಫೈಲ್ ಮಾಡಿಲ್ಲ, ನಡೀತಾ ಇದೆ ತನಿಖೆ. ನಾವು ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಹೇಳೋದು ಕೂಡ ಅಷ್ಟೊಂದು ಸಮಂಜಸ ಆಗೋದಿಲ್ಲ. ಆದ್ರೆ ಯಾಕೆಂದ್ರೆ ನಾಳೆ ದಿವಸ ನೀವು ಹೇಳಿದ್ದನ್ನ ಸಮರ್ಥನೆ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಅದು ಯಾವ ಯಾವ ಸ್ಟೇಟ್ಮೆಂಟ್ ನಾನು ಗಮನಿಸಿಲ್ಲ.
ಹೌದು.